ನಮ್ಮಂಥವ್ರು ಯೂಟ್ಯೂಬ್ ನೋಡಿ, ಯೂಟ್ಯೂಬ್ ನೋಡಿದವರು ನಮ್ಮನ್ನು ಸರ್ವಜ್ಞ ಅಂತ ತಿಳ್ಕೊತಾರೆ, ದೇವ್ರಂತ ತಿಳ್ಕೊತಾರೆ. ಹಾಂ, ಪ್ಯಾಂಟರ ಹಾಕೊಳ್ಳಿ, ಲುಂಗಿಯ ಉಟ್ಕೊಳ್ಳಿ, ಏನೇ ಮಾಡಲಿ ಗುರೂಜಿ ಅಂದ್ಬಿಡ್ತಾರೆ. ಪಟಕ್ನ ನಂಬಿಕೆ ಇಟ್ಬಿಡ್ತಾರೆ ಪಾಪ. ಮೊದಲೇನು ಬಂದಿರ್ತಾರೆ, ಅವ್ರಿಗೆ ಯಾರಾದರೂ ಒಂದು ಸಹಾಯ ಮಾಡಬೇಕಾಗಿರ್ತೈತಿ, ಯಾರ್ದೋ ಸಹಾಯ ಅವಶ್ಯಕತೆ ಅವ್ರಿಗೆ ಇರ್ತೈತಿ, ನಂಬ್ತಾರೆ ಪಾಪ. ಆದರೆ ನಂಬಿಕೆಗೆ ಅರ್ಹವಾದ ವ್ಯಕ್ತಿಗಳು ಭಾಳ ಕಡಿಮೆ ಅದಾರೆ ಇವತ್ತು ಜಗತ್ತಿನೊಳಗೆ. ಏನು ಮಾಡೋದು, ಇರಲಿ, ಏನೋ ಅನ್ಕೊ ಅನಿಸ್ ನಿಮಗೆ ಹೇಳಬೇಕು ಅನಿಸುತ್ತೆ, ಹೇಳಾಕತ್ತೀನಿ. ನಾನು ಯಾರನ್ನೂ ಉದ್ದೇಶಿಸಿ ಹೇಳ್ತಾ ಇಲ್ಲ. ಯಾಕಂದರೆ ಮೂಲತಃ ಮನುಷ್ಯ ಸ್ವಾರ್ಥಿ ಅದನ. ಅವ ಯಾರ ಮೊದಲು ತಾನು ಉಳಿಬೇಕು, ತಾನು ಬೆಳಿಬೇಕು, ನೆಕ್ಸ್ಟ್ ನೀವು, ಹೌದಾ? ಅದಕ್ಕಾಗಿ ಅವ ಏನು ಮಾಡೋಕ್ಕೂ ತಯಾರದಾನ. ಸುಮ್ಮನೆ ನನಗೊಂದಿಷ್ಟು ಸಂಸ್ಕಾರದ, ದೇವರಿಗೆ ಪಾಪಕ್ಕೆ ಅನಿಸ್ತಕ್ಕಂಥ ಭಾವನೆ ಅದ. ನಮ್ಮಪ್ಪ ನನ್ನ ಕಲಿಸಿದ ಗುರುಗಳು ಅಂತ ಭಾವನೆಯನ್ನು ನನ್ನ ತುಂಬ್ಯಾರ. ಅದಕ್ಕಾಗಿ ನಾನು ಸ್ವಲ್ಪ ಇದ್ ಇದ್ರೊಳಗೆ ಗುಡ್ಡಗಣ್ಣಾಗ ಒಂದು ಮೆಳಗಣ್ಣ ಅಂತ ತಿಳ್ಕೊಂಡು ಸ್ವಲ್ಪ ಅವರಿಗಿಂತ ಭಿನ್ನದಿನ ಅಷ್ಟೇ, ಪ್ರಾಮಾಣಿಕವಾಗಿ ಹೇಳೋದಾದರೆ. ಯಾಕಂದ್ರೆ ನಾನು ಅವ್ರಂಗೆ ಆಗ್ತಿದ್ದೀನೋ ಗೊತ್ತಿಲ್ಲ. ಇರಲಿ. ಕೆಲವೊಂದು ಕೆಲವು ಮಂದಿ ನನಗೆ ಹೇಳ್ತೀನಲ್ಲ, ನನಗೆ ನನ್ನ ಮ್ಯಾಗ ವಿಶ್ವಾಸ ಇಟ್ಟು ಕೇಳ್ಯಾರ, ಗುರೂಜಿ ನಮ್ಮ ತಮ್ಮ ಇದ್ದಕ್ಕಿದ್ದಂತೆ ಓಡಿ ಹೋಗ್ಬಿಟ್ಟ, ನಾನು ಐದಾರು ಮಂದಿ ಕೇಳಿದಾರೆ, ನನ್ನ ಮಗ ಕಳ್ಕೊಂಡಾನ ಅಂತ ಕೇಳ್ಯಾರ. ಹೀಗೆ ಎಷ್ಟು ದುಃಖ ಪಡ್ತಾರೆ ಗೊತ್ತದನ್ರಿ. ಇರುವುದು ಒಂದ ಅಥವಾ ಎರಡು ಮಕ್ಕಳು ರೀ. ಗದ್ದಲ್ದಾಗಾತು, ಜಾತ್ರೆಗಾತು, ಎಲ್ಲೋ ಬಿ ಸಿ ಸಿ ಏನು ಕ್ರಿಕೆಟದ್ದು ಇರ್ತದಲ್ಲ, ಅಂಥ ಹೊತ್ನ್ಯಾಗ ಮಕ್ಕಳು ಕಳ್ಕೊಂಡ್ರೆ ಹೆಂಗದ, ಎಷ್ಟು ದುಃಖದಲ್ಲ. ಅದಕ್ಕೆ ಏನು ಸೀಮಾ ಅದ ಹೇಳಿ, ಆ ದುಃಖಕ್ಕೆ ಏನು ಅಳತೆ ಅದ, ಮೇಜರ್ ಅದ, ಮಾಪನ ಅದ. ಆ ದುಃಖ ಅವರಿಗೆ ಗೊತ್ತು. ಅಂಥ ದುಃಖಿತರು ಒಂದು ನಾಲ್ಕೈದು ಮಂದಿ ಕೇಳಿದಾರ, ಇದ್ದಕ್ಕಿದ್ದಂತೆ ನಮ್ಮ ತಂಗಿ ಮನೆ ಬಿಟ್ಟು ಹೋಗ್ಬಿಟ್ಟಾಳ, ಯಾರಾರ ಆಕಿನ ಕಿಡ್ನ್ಯಾಪ್ ಮಾಡ್ಯಾರೋ ಏನೋ, ಅಥವಾ ಯಾರಾರ ಆಕಿನ ಮೇಲೆ ಅತ್ಯಾಚಾರ ಮಾಡೋಕೆ ಇದನ್ನು ಮಾಡಿ ಆಕೆ ಕೊಲೆ ಮಾಡ್ಯಾರೋ ಹೆಂಗೋ, ನಮಗೆ ಭಾಳ ಯಾರೂ ಮನ್ಯಾಗ ಏಳು ದಿವಸ ಆತು ಊಟ ಮಾಡಿಲ್ಲ ಗುರೂಜಿ, ಅವ್ರಿಗೆ ಆಕೆ ಏನಾರು ಸಿಗ್ತಾಳನ್ರಿ ವಾಪಸ್ಸು, ಹೀಗೆಲ್ಲ ಅನೇಕ ಮಂದಿ ಈ ಥರದ ಪ್ರಶ್ನೆಗಳನ್ನ ಹಾಕಿದ್ದಾರೆ. ನನಗೂ ಮನಸ್ಸು ಮಮ್ಮಲ ಮರಗ್ತದೆ, ಹೌದಾ? ಅವಾಗ ನಾನು ಎಂದೋ ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕರಿಂದ ಎಂಬತ್ತೆರಡರವರೆಗೂ ಎಂಟು ವರ್ಷ ಅನೇಕ ಗುರುಗಳ ಹತ್ತಿರ ಕಲ್ತದ್ದು. ನಾವು ಚೀಟ್ಯಾಗ ಬರೀತಿದ್ದೆ, ಅವಾಗೇನು ಮೊಬೈಲ್ ಇರಲಿಲ್ಲ ಸೇವ್ ಮಾಡ್ಕೊಳ್ಳಿಕ್ಕೆ, ರೆಕಾರ್ಡ್ ಮಾಡ್ಕೊಳ್ಳಿಕ್ಕೆ. ಚೀಟ್ಯಾಗ ಬರೆದಿದ್ದು ತುಂಬ ಇಷ್ಟಕೊಂಡು ತುಂಬ್ಯಾವ, ಅವನ್ನ ಇಟ್ಟು ಬಿಟ್ಟಿನಿ. ಅದಕ್ಕೆ ಸಂಬಂಧಿಸಿದಂಥ ಏನಾರ ಅದಾವ ಅಂತ ತಿಳ್ಕೊಂಡು ಹುಡುಕ್ಯಾಡಿ ನಿಮ್ಮ ಮುಂದೆ ನಾ ಹೇಳ್ಕೊಂತ ಕುಂತೀನಿ ನಾ ಈಗ.
ಯಾರೋ ಕಳ್ಕೊಂಡಾರ ಅಥವಾ ಯಾರೋ ಮನಸ್ಸಿಗೆ ಬೇಜಾರಾಗಿ ನಿಮ್ಮನ್ನು ಬಿಟ್ಟು ಹೇಳದೆ ಕೇಳದೆ ಹೋಗಿಬಿಟ್ಟಾರ, ನಿಮಗೆ ದುಃಖ ಆಗ್ಯದ, ಅವ್ರಿಗೂ ದುಃಖ ಆಗಿ ಹೋಗ್ಯಾರ, ಅವ್ರ ಅಗಲುವಿಕೆ ನಿಮಗೂ ದುಃಖ ಆಗ್ಯದ. ಇದ್ದಾಗ ನೀವು ಅವ್ರು ಬೈದಿರ್ಬೇಕು, ಇದ್ದಾಗ ತೆಗಳಿರ್ಬೇಕು, ಮೂದಲಿಸಿರ್ಬೇಕು, ಅದಕ್ಕಾಗಿ ಅವ್ರು ಬೇಜಾರು ಆಗಿರ್ ಹೋಗಿರ್ಬೇಕು. ಸುಮ್ಮನೆ ಕುಂತಿ ಮಗನ ದುಡಿದಿಲ್ಲ, ದುಃಖ ಪಡೋದಿಲ್ಲ, ಖಾಲಿ ಕುಂತು ಊಟ ಮಾಡ್ತಿ, ನಾಲ್ಕು ದುಡ್ಡು ಮಂದಿ ನೋಡು, ನಾಲ್ಕು ದುಡ್ಡು ತೊಗೊಂಬ, ಹಾಂಗೆ ಹಿಂಗೆ ದಿನ ಟೀ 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 ಹಚ್ಚಿ ಅವ್ರ ಮನಸ್ಸಿಗೆ ಬೇಜಾರು ಮಾಡಿರ್ತೀರಿ. ಎಷ್ಟು ದಿವಸ ಬೇಯಿಸ್ಕೊಂತಾನೆ ಮನುಷ್ಯ? ಒಂದು ದಿವಸ ಇದ್ದಕ್ಕಿದ್ದಂತೆ ಬಿಟ್ಟು ಹೋಗ್ಕಾರ. ಅವ್ರು ಬಿಟ್ಟು ಹೋದ್ಮೇಲೆ ಅವರ ಬಗೆಗೆ ನಿಮಗೆ ಕಳಕಳಿ ಶುರುವಾಗುತ್ತೆ. ಹೊರಳಿ ಬರಬೇಕು ಅಂತಕೊಂಡು ಯಾರ್ಯಾರನ್ನೋ ಕೆಳಗೆ ಹೋಗ್ತೀರಿ. ಹಾಗೆ ಮಾಡ್ಲಿಕ್ಕೆ ಹೋಗಬೇಡಿ. ಖಂಡಿತವಾಗಿಯೂ ನಾನು ಹೇಳಿದ ಈ ತಂತ್ರಗಳನ್ನು ಮಾಡಿ, ಅನೇಕ ತಂತ್ರಗಳಿವೆ. ಸುಮಾರು ಇಪ್ಪತ್ತ್ಮೂರು ತಂತ್ರಗಳನ್ನು ನಾನು ಬರ್ಕೊಂಡಿದ್ದೀನಿ, ನಾನು ಗುರುಗಳು ಹೇಳಿದ್ದನ್ನು. ಅತ್ಯಂತ ಸರಳ ತಂತ್ರಗಳದಾವ. ಆದ್ರೆ ಲಕ್ಷ್ಯ ಕೊಟ್ಟು ಕೇಳಿ ಅದ್ರಂಗೆ ಮಾಡ್ರಿ, ಭಾಳ ಫಲಕಾರಿ ಅದ ರೀ. ಎಷ್ಟು ಮಂದಿಗೆ ಹೇಳಿನಿ, ಹಾಂ, ಎಲ್ಲರಿಗೂ ಇದಾಗೈತೆ. ಒಂದನೇದ್ದು ಇದ್ರಾಗ ಅತ್ಯಂತ ಪ್ರಮುಖ ಸ್ಥಾನ ಬರೋದು ಕಾರ್ತವೀರ್ಯಾರ್ಜುನ ಮಂತ್ರ ಅಂತಕೊಂಡು, ಹೌದಾ? ಈಗಾಗಲೇ ಕಾರ್ತವೀರ್ಯಾರ್ಜುನ ಮಂತ್ರದ ಕುರಿತು ನಾನು ಒಂದು ಕಳೆದು ಹೋದ ವಸ್ತು, ಕಳೆದು ಹೋದ ವ್ಯಕ್ತಿ, ಮರಳಿ ಬಾರದ ವ್ಯಕ್ತಿ ಅಥವಾ ಬರಬೇಕಾದಂಥ ವಸ್ತುಗಳು ಬರದೇ ಹೋದಾಗ, ಬರಬೇಕಾದಂಥ ಹಣ ಬರದೇ ಹೋದಾಗ ಬಳಸರಿ ಅಂತಕೊಂಡು ಕಾರ್ತವೀರ್ಯಾರ್ಜುನ ಮಂತ್ರವನ್ನು ಈ ಹಿಂದೆನ ಕೊಟ್ಟಿದ್ದೀನಿ. ಅದು ಇದಕ್ಕೆ ಬಳಕೆ ಬರ್ತದೆ. ವ್ಯಕ್ತಿ ಕಳೆದು ಹೋದಾಗ, ವ್ಯಕ್ತಿ ನಿಮ್ಮನ್ನು ತ್ಯಜಿಸಿ ಹೋದಾಗ. ಅದನ್ನು ಬಿಟ್ಟರೆ ಮತ್ತು ಈ ಥರದ ಟೆಕ್ನಿಕ್ಕನ್ನು ಯಾಕೆ ಮಾಡಬಾರ್ದು? ಸರಿಯಾಗಿ ಕೇಳಿ. ಒಂದು ಬಿಳಿ ಕಾಗದ ತಗೋರಿ. ಬಿಳಿ ಕಾಗದದ ಮೇಲೆ ಒಂದು ಕೆಂಪು ಪೆನ್ ತಗೋರಿ. ಕೆಂಪು ಪೆನ್ನಿಂದ ಯಾರು ನಿಮ್ಮನ್ನು ಬಿಟ್ಟು ಹೋಗಿದಾರಲ್ಲ, ಯಾರು ತ್ಯಜಿಸಿ ಹೋಗಿದಾರಲ್ಲ, ಯಾರು ಓಡಿ ಹೋಗಿದಾರಲ್ಲ, ಯಾರು ಕಳ್ಕೊಂಡಿದಾರಲ್ಲ, ಆ ವ್ಯಕ್ತಿಯ ಹೆಸರನ್ನು ಚೆನ್ನಾಗಿ ಬರೀರಿ. ಬಿಳಿ ಕಾಗದ, ಅದರ ಕೆಂಪು ಪೆನ್ ತೊಗೊಂಡು ಇದನ್ನು ಮಾಡ್ತೀರಿ. ಮುಂದೆ ಸ್ವಲ್ಪ ಅಕ್ಷತ ಹಾಕಿ ನಾವು ಕಲಶ ಇಡ್ತೀವಲ್ಲ, ಹಾಗೆ ಉಪ್ಪಿಂದು ಒಂದು ಉಪ್ಪು ಒಂದು ಸುಮಾರು ಒಂದು ಐದಾರು ಚಮಚ ಉಪ್ಪು ಹಾಕಿ ಅದನ್ನು ಹಿಂಗೆ ರೌಂಡ್ ಮಾಡಿರಿ. ಅದರ ಮೇಲೆ ಗೋಧಿ ಹಿಟ್ಟಿನಿಂದ ತಯಾರು ಮಾಡಿದಂಥ ಉಪ್ಪು ಉಪ್ಪನ್ನು ಇಟ್ಟು ಆ ಉಪ್ಪಿನ ಮೇಲೆ, ಅಕ್ಷತಾ ಮೇಲೆ ಹೇಗೆ ಒಂದು ಕಲಶವನ್ನು ಏನನ್ನು ಇಡ್ತೀರೋ ಹಾಗೆ ಉಪ್ಪಿನ ಮೇಲೆ ಗೋಧಿ ಹಿಟ್ಟಿನಿಂದ ತಯಾರು ಮಾಡಿದಂಥ ಒಂದು ಪಣತೆ, ಅದರಾಗ ಸಾಸಿವೆ ಎಣ್ಣೆ ಹಾಕ್ರಿ, ಅದರಾಗ ಒಂದು ಬತ್ತಿ ಇಡ್ರಿ, ಸಾಸಿವೆ ಎಣ್ಣೆ ಒಂದು ಬತ್ತಿ ಇಡ್ರಿ, ಹೌದಾ? ಬತ್ತಿ ಇಟ್ಟು ಏನು ಮಾಡಬೇಕಪ್ಪ ಅಂತಂದ್ರೆ ಸ್ವಲ್ಪ ದೈವಿಕ ಚೂರ್ಣ ಹಾಕ್ರಿ, ಹ್ಞೂ ದೈವಿಕ ಚೂರ್ಣ ಹಾಕ್ರಿ. ಈಗ ನೀವು ಕಾಗದದೊಳಗೆ ಕೆಂಪು ಅಕ್ಷರ ಬರ್ದಿದ್ರಲ್ಲ, ಅದನ್ನು ಮಡಿಚಿ ಆ ಉಪ್ಪಿನ ಮ್ಯಾಗ ಸಮಯದ ಮುಂದೆ ಇಡ್ರಿ, ಆ ದೀಪದ ಮುಂದೆ ಇಡ್ರಿ. ಹ್ಞೂ ಈಗ ಏನು ಮಾಡಬೇಕು?
ಮಿನಿಮಮ್ ಹನ್ನೊಂದು ಸಲ ಅಂತೂ ಈ ಮಂತ್ರ ಹೇಳಬೇಕು. ಯಾವ ಮಂತ್ರ ಅಂದ್ರೆ ಹನುಮಾನ್ ಚಾಲೀಸಾ. ಸಂಕಲ್ಪ ಮಾಡಿಕೊ, ಪ್ರತಿ ಸಲ ಸಂಕಲ್ಪ ಮಾಡ್ಕೊಳ್ಳೋದು ಹನುಮಾನ್ ಚಾಲೀಸ ಓದೋದು, ಪ್ರತಿ ಸಲ ಸಂಕಲ್ಪ ಮಾಡ್ಕೊಳ್ಳೋದು. ಸಂಕಲ್ಪ ಏನು? ದೇವರ ನಿನ್ನ ಆಶೀರ್ವಾದದ ಬಲದಿಂದ ಕಳೆದು ಹೋದ ವ್ಯಕ್ತಿ ನನ್ನ ತಮ್ಮ, ನನ್ನ ಮಗ, ನನ್ನ ಹೆಂಡತಿ, ನನ್ನ ಗಂಡ, ಈ ಥರ ಸಂಬಂಧಗಳನ್ನು ಹೇಳಿಕೊಂಡು ಅವರು ನಿನ್ನ ದಯೆಯಿಂದ ಬೇಗ ವಾಪಸ್ ಬಂದಿದ್ದಾರೆ, ಬೇಗ ವಾಪಸ್ ಬಂದಿದ್ದಾರೆ ಇದನ್ನು ಹೇಳಿ ಆ ಮಂತ್ರ ಅನ್ಬೇಕು. ಹೀಗೆ ಹನ್ನೊಂದು ಸಲ ಮಂತ್ರ ಹೇಳಬೇಕು. ಹನುಮಂತ ಸಲ ಯಾವುದು? ಹನುಮಾನ್ ಚಾಲೀಸ. ಹನುಮಾನ್ ಚಾಲೀಸ, ಹನುಮಾನ್ ಚಾಲೀಸವನ್ನು ಪಠಿಸ್ಬೇಕು. ಹೌದಾ? ಹನುಮಾನ್ ಚಾಲೀಸ ಪಠಿಸ್ಬೇಕು. ಯಾವುದೇ ಹೆಚ್ಚಾಗಿ ಅಂತಂದರೆ ರವಿವಾರ, ರವಿವಾರ, ಸೋಮವಾರ, ಮಂಗಳವಾರ ಮತ್ತು ಶನಿವಾರ ಇದನ್ನು ಮಾಡಬೇಕು. ಇದನ್ನು ಯಾವಾಗ ಶುರು ಮಾಡಿರ್ತೀರೋ ಆವಾಗ ಶುರು ಮಾಡಿ ಕನ್ ಕಂಟಿನ್ಯೂಸ್ಲಿ ಏಳು ದಿನ ಹೇಳ್ಬಿರಿ. ಇರ್ಲಿಕ್ಕಂದ್ರೆ ಯಾವಾಗ ಶುರು ಮಾಡಿರ್ತೀರೋ ಅದೇ ದಿನ ಮತ್ತು ಏಳು ದಿನ ಅಂದರೆ ಪ್ರತಿ ವಾರಕ್ಕೊಮ್ಮೆ ಏಳು ಸಾರಿ ಹೇಳಬೇಕು. ಮಿನಿಮಮ್ ಏಳು ಸಾರಿ. ಅದು ಏಳು ದಿನ ಆಗ್ಬೋದು, ಏಳು ವಾರ ಆಗಬಹುದು. ಅದು ಹೇಳಬೇಕು. ಪ್ರತಿ ಸಲ ಹೇಳಿ ಆದ ಮೇಲೆ ಆ ಉಪ್ಪು, ಆ ಉಪ್ಪು ಮತ್ತು ಹಣತೆ, ಹಣತೆ ಏನದಲ್ಲ, ಅದಕ್ಕಿಂತ ಮುಂಚೆ ಅದನ್ನು ತೋಳಕ್ಕಿಂತ ಮುಂಚೆ ಆ ಇದನ್ನು ಬರೆದಿಟ್ಟಿರ್ತಿರಲ್ಲ ಉಪ್ಪಿನ ಮೇಲೆ ಅವನ ಹೆಸರಿನ ಚೀಟಿ, ಅದನ್ನು ಸಂಕಲ್ಪದೊಂದಿಗೆ ಆ ಬತ್ತಿಗೆ ಸು ಹಚ್ಚಿ ಸುಡಬೇಕು. ಅದನ್ನು ಆ ಭಸ್ಮವನ್ನು ಆ ಎಣ್ಣೆಗೆ ಹಾಕಬೇಕು. ನಿನಗೆ ಗೊತ್ತು ಗೊತ್ತಾಯ್ತಲ್ಲ? ಉಪ್ಪಿನ ಮೇಲೆ ಇಟ್ಟಂಥ ಚೀಟಿನ, ಅವರ ಹೆಸರಿನ ಚೀಟಿಯನ್ನು ಕೊನೆಗೆ ಹನುಮಾನ್ ಚಾಲೀಸ ಓದಿದ ಮೇಲೆ ಸುಡಬೇಕು. ಸಂಕಲ್ಪ ಮಾಡಿಕೊಂಡು ನೀನು ವಾಪಸ್ ಬಂದಿದ್ದಿ, ನೀನು ವಾಪಸ್ ಬಂದಿದ್ದಿ ಅವನ ಹೆಸರು ಹೇಳಿ ಸುಟ್ಟು ಬಿಡಬೇಕು. ಐದು ಏಳು ಹನ್ನೊಂದು ಸಲ ಹೇಳಿ ಸುಟ್ಟು ಬಿಡಬೇಕು. ಸುಟ್ಟದ್ದನ್ನು ಎಣ್ಣೆಯೊಳಗೆ ಹಾಕಬೇಕು. ಇನ್ನೂ ಇತ್ತಪ್ಪ ಅಂದ್ರೆ ಈಗೆಲ್ಲ ಕೂಡಿ ಒಂದು ಕರಿ ಅರಿವಿಯೊಳಗೆ ಕೂಡಿಸ್ಕೊಂಡು ಉಪ್ಪು, ಬಟ್ಟೆ, ಅದು ಏನು ಉಪ್ಪು ಮತ್ತು ಪಣತೆ, ಪಣತೆ ಏನಂದರೆ ಎತ್ಕೊಂಡು ಹೋಗಿ ಒಂದು ಹನುಮಂತ ದೇವ್ರ ಮುಂದೆ ಅಥವಾ ಆಲ್ ಹನುಮಂತ ದೇವ್ರು ಎಲ್ಲಿ ಇಡ ಇಡಕ್ಕೆ ಆಗದೆ ಹೋತಪ್ಪ ಅಂದ್ರೆ ಆಲ, ಬಸರಿ, ಬಸರಿ ಅಲ್ಲ ಸಾರಿ, ಆಲ, ಅರಳೆ, ಶಮಿ, ಜಾಲಿ, ಜಾಲಿ, ಜಾಲಿ ಕಂಟಿ, ಜಾಲಿ ಕಂಟಿಗೆ ಇಟ್ಟು ಬರಬೇಕು ಇದನ್ನು. ಅಥವಾ ಏನೂ ಸಿಗದೆ ಹೋದರೆ ಆಲ, ಅಕ್ಷತ್ತ, ಇಷ್ಟೇ ಇಷ್ಟೇ ಈ ಈ ಗಿಡಗಳ ಮಧ್ಯೆ ಇಟ್ಟು ಬರಬೇಕು. ಇಲ್ಲ ಹನುಮಂತ ದೇವ್ರ ಗುಡಿ ಮುಂದೆ ಇಟ್ಟು ಬರಬೇಕು. ಏಳು ವಾರ ಏಳು ದಿನ ಇಷ್ಟು ಮಾಡಿರಿ, ವಿಚಿತ್ರ ಅಂದ್ರೆ ಹೆಂಗೆ ಓಡಿ ಬರ್ತಾನೆ ನೋಡ್ರಿ. ಬೇಕಾರೆ ಮಾಡಿ ನೋಡ್ತೀರಾ? ಮಾಡಿ ನೋಡ್ರಿ, ಹೇಳ್ರಿ. ಈಗ ಇದ್ರ ಕೂಡ ನಾ ಇಪ್ಪತ್ತ್ಮೂರು ತಂತ್ರಗಳದ ಅಂತ ನಾ ಹೇಳಿದೆ ಒಂದು ಎರಡು ಮೂರು ಎಪಿಸೋಡ್ನೊಳಗೆ. ಯಾಕಂದ್ರೆ ಈ ಒಟ್ಟು ಇಪ್ಪತ್ತ್ಮೂರು ತಂತ್ರಗಳನ್ನು ಒಂದೇ ಸರಿ ಹೇಳಿದ್ರಪ್ಪ ಅಂತ ಎರಡು ತಾಸಾಗುತ್ತೆ. ಅವಾಗ ಮತ್ತೆ ನೀವು ಒದರ್ತೀರಿ, ಏನು ಭಾಳ ಲೆಂಗ್ದಿ ಅದಾವ ನಿಮ್ಮ ಯೂಟ್ಯೂಬ್ ಇದು ಏನು ಕ್ಲಿಪ್ಪು ಅಂತ ಹೇಳ್ತೀರಿ. ಅದಕ್ಕೆ ನೀವು ಬೇಜಾರು ಮಾಡಬಾರ್ದನ್ನೋ ಉದ್ದೇಶದಿಂದ ಇವನ್ನ ಎರಡೆರಡು ಎರಡೆರಡು ಕೂರಿಸ್ಕೊಂಡು ನಾನು ಒಂದು ಭಾಗ ಒಂದು ಭಾಗ ಎರಡು ಅಂತಕೊಂಡು ಮಾಡ್ತಾ ಹೋಗ್ತೀನಿ. ಸರಿಯಾಗಿ ನೋಡ್ರಿ. ಈಗ ಈ ಈ ಕ್ಲಿಪ್ನೊಳಗೆ ಎರಡನೇ ತಂತ್ರ ಅತ್ಯಂತ ಸರಳ. ನಾನು ಏನು ಹೇಳ್ತೀನಲ್ಲ, ತ್ಯಜಿಸಿ ಹೋದ ವ್ಯಕ್ತಿ ವಾಪಸ್ ಬರುವಂತೆ ಮಾಡುವ ತಂತ್ರದೊಳಗೆ ಅತ್ಯಂತ ಹುಡುಕ್ಯಾಡಿ ಹುಡುಕ್ಯಾಡಿ ನಿಮ್ಗೆ ಕೊಡಕತ್ತೀನ. ಮತ್ತು ಇಪ್ಪತ್ತ್ಮೂರು ತಂತ್ರಗಳು ಭಾಳ ಭಾಳ ಅದಾವು, ಭಾಳ ಅತ್ಯಂತ ಕಠಿಣದಾವು, ನೀವು ಮಾಡ್ಲಾರಿ ನನಗೆ ಗೊತ್ತದ. ಆದರೆ ನೀವು ಮಾಡ್ಲಿಕ್ಕೆ ಬರುವಂಥ ಇಪ್ಪತ್ತ್ಮೂರು ತಂತ್ರಗಳನ್ನು ನಾನು ಹೆಕ್ಕಿ ಹೆಕ್ಕಿ ತೆಗೆದಿಟ್ಟಿನಿ ನಾನು, ಹೌದಾ? ಸೊ ಈಗೇನು ಮಾಡ್ಬೇಕು ಎರಡನೇ ತಂತ್ರ? ಎರಡನೇ ತಂತ್ರ ಏನು ಮಾಡಬೇಕಪ್ಪ ಅಂತಂದ್ರೆ, ಯಾವುದು ವ್ಯಕ್ತಿ ಹೋಗ್ಯಾನಲ್ಲ, ಹ್ಞೂ ಯಾವ ವ್ಯಕ್ತಿ ಕಳೆದು ಹೋಗ್ಯಾನ ಅಥವಾ ಓಡಿ ಹೋಗ್ಯಾನ, ಹೇಳದೆ ಹೋಗ್ಯಾನ, ಹೌದಾ? ಅವನ ಬಳಸ್ತಕ್ಕಂಥ ಅವನು ಬಳಸ್ತಕ್ಕ ಬಳಸಿದ ಬಳಸ್ತಿದ್ನಲ್ಲ ಅವ ಅದ್ರಾಗ ಒಂದು ಯಾವ್ದಾರು ಒಂದು ಅದು ಕರ್ಚೀಪ್ ಇರ್ಬೋದು, ಅಂಗಿ ಇರ್ಬೋದು, ಚಡ್ಡಿ ಇರ್ಬೋದು, ಬನಿಯನ್ ಇರ್ಬೋದು, ಲುಂಗಿ ಇರ್ಬೋದು, ಪ್ಯಾಂಟ್ ಇರ್ಬೋದು, ಯಾವುದೇ ಒಂದು ಅರಿವಿಯನ್ನು ತೆಗೆದುಕೊಳ್ಳಿ, ಹೌದಾ? ಹಳೆಯ ಅರಿವಿ, ಅವ ಬಳಸಿದ ಹಳೆ ಹಳೆಯ ಅರಿವಿಯನ್ನು ಅದ್ರ ಮ್ಯಾಗ ಅವನ ಹೆಸರು ಬರೀರಿ ಒಂದು ಮೂಲೆ ಒಳಗೆ. ಹಾಂ, ಅದು ಪ್ಯಾಂಟು ಅಥವಾ ಬನಿಯನ್ನು, ಅದು ಚಡ್ಡಿ, ಹ್ಞೂ ಒಳ ಚಡ್ಡಿ, ಹೌದಾ, ಬನಿಯನ್ನು, ಯಾವುದು ಅಂಗಿ, ಹಳೆಯ ಅಂಗಿ, ಯಾವುದೇ ಒಂದಾಗಿರ್ಬೋದು. ಅದ್ರ ಮ್ಯಾಗ ಒಂದು ಮೂಲೆಯೊಳಗೆ ಅವನ ಹೆಸರು ಬರೀರಿ. ಹೆಸರು ಬರೆದು ಮ್ಯಾಗ ನಿಮ್ಮ ಛತ್ ಮ್ಯಾಗ ಹೋಗ್ರಿ. ಛತ್ ಮ್ಯಾಗ ಹೋಗಿ ಒಂದು ಲೈಟ್ ಕಂಬದ್ದು ಒಂದು ಪೈಪ್ ಇರ್ತದ, ಅಥವಾ ನೀವು ಬಟ್ಟೆ ಒಣಾಕು ಪೈಪ್ ಇರ್ತದ, ಅದ್ರ ಮ್ಯಾಗ ಒಂದು ದಾರದಲ್ಲೇ ಕಟ್ಟಿ ಅದಕ್ಕೆ ಹಾಕಿಬಿಡ್ರಿ. ಅದು ಗಾಳಿಗೆ ಹಾರ್ಯಾಡ್ಬೇಕು. ಉದ್ದೇಶ ಏನಪ್ಪ ಅಂದ್ರೆ, ಹಾಗೆ ಕಟ್ಟಿದ ಆ ವ್ಯಕ್ತಿಯ ಬಳಸಿದ ಬಟ್ಟೆ ಹಾರ್ಯಾಡ್ಬೇಕು ಗಾಳಿಗೆ. ಅದಕ್ಕೆ ಆದಷ್ಟು ತೆಳುವಾದ ಅರಿವಿ ತಗೋರಿ, ಅವ ಬಳಸಿದ ತೆಳುವಾದ ಅರಿವಿ ತಗೋರಿ. ಯಾಕಂದ್ರೆ ಹಾರ್ಯಾಡ್ಬೇಕಲ್ಲ. ಯಾಕೆ ಹಾರ್ಯಾಡ್ಬೇಕಪ್ಪ ಅಂತಂದ್ರೆ, ಹಾಗೆ ಆ ವಸ್ತ್ರ ಅಥವಾ ಬಟ್ಟೆ ಹಾರ್ಯಾಡಿದಾಗ ಅಲ್ಲಿ ಅವ್ರ ಮನಸ್ಸು ಚಂಚಲ ಆಗುತ್ತದೆ. ಇನ್ನೊಮ್ಮೆ ಇವ್ರ ಮುಖನ ನೋಡಬಾರ್ದು, ನನಗಿಷ್ಟು ಕಾಟ ಕೊಡ್ತಾರೆ ಮಂಗ್ಯನ ಮಕ್ಕಳು ಅಂತಿಕೊಂಡು ಬ್ಯಾಸರಾಗಿ ಹೋಗ್ಬಿಟ್ಟಿರ್ತಾನೆ. ಅದು ಗಂಡ ಆಗಿರ್ಬೋದು, ತಂದೆ ಆಗಿರ್ಬೋದು, ತಾಯಿ ಆಗಿರ್ಬೋದು, ಹೆಂಡತಿ ಆಗಿರ್ಬೋದು, ಹಿಂಗೆ ಬೈಕೊಂಡು ಬೇಜಾರಾಗಿ ಸಿಟ್ಟು ಗೆದ್ದು ಏನೋ ಮನಸ್ಸು ಇದು ಮಾಡ್ಕೊಂಡು ಕಠಿಣ ಮಾಡ್ಕೊಂಡು ಹೋಗಿರ್ತಾನ. ಇದು ಅಲುಗಾಡಿದಾಗ, ಗಾಳಿಗೆ ಅಲುಗಾಡಿದಾಗ ಅವನ ಮನಸ್ಸು ಕೂಡ ಅಲುಗಾಡ್ತದೆ. ನಾನು ತಪ್ಪು ಮಾಡಿದ್ನೇನು, ಸಿಟ್ಟಿನ್ಯಾಗ ಸಿಟ್ಟಿ ಬುದ್ಧಿ ಕೊಟ್ಟು ನಾನು ಓಡಿ ಬಂದದ್ದು ತಪ್ಪಾತೇನು, ಇನ್ನು ಹೋಗಬೇಕು ಅಂತಕ್ಕಂಥ ಭಾವ ಅವರಲ್ಲಿ ಮೂಡ್ಲಿಕ್ಕೆ ಶುರು ಆಗುತ್ತೆ. ಇದು ಗ್ಯಾರಂಟಿ ವರ್ಕೌಟ್ ಆಗುತ್ತೆ ರೀ. ಬಟ್ ಹೇಳ್ತೀನಲ್ಲ, ಇಲ್ಲಿ ಮುಖ್ಯವಾಗಿ ನಿಮ್ಮ ಜೊತೆ ಇರೋದು ನಂಬುಗೆ. ಇದನ್ನು ನಮ್ಮ ಇದ್ರ ಮ್ಯಾಲೆ ನಂಬಿಕೆ ಇದ್ರೆ ಮಾಡಿರಿ, ಇಲ್ಲಿದ್ರೆ ತಲೆ ಕೆಡಿಸಬೇಡ್ರಿ, ಬಂದ್ ಮಾಡಿರಿ. ಗೊತ್ತಾಯ್ತಲ್ಲ? ಸುಮ್ಮನೆ ಒಂದು ಕೇಳುವಂಗೆ ಕೇಳ್ರಿ, ಗುರುಗಳು ಏನೋ ಒದರ್ಕೊಂಡಾರಪ್ಪ ಕೇಳುನ್ ತಡಿ ಅಂತ ತಿಳ್ಕೊಂಡು. ಸೊ ಇವತ್ತಿನ ಓಡಿ ಹೋದ, ಕಳೆದು ಹೋದ, ತ್ಯಜಿಸಿ ಹೋದ ವ್ಯಕ್ತಿಯನ್ನು ವಾಪಸ್ ಬರುವಂತೆ ಮಾಡುವ ತಂತ್ರಗಳ ಕುರಿತು ಎಪಿಸೋಡಿನ ಎರಡು ತಂತ್ರಗಳನ್ನು ಭಾಗ ಒಂದರಲ್ಲಿ ನಾನು ಹೇಳಿದ್ದೀನಿ. ಇವನ್ನು ಬಳಸ್ಕೋರಿ, ನನಗೆ ವಿಶ್ವಾಸದ ಇದು ಹೆಚ್ಚು ವರ್ಕೌಟ್ ಆಗುತ್ತೆ, ವರ್ಕೌಟ್ ಆಗಿದೆ. ಅಂಥವುಗಳನ್ನೇ ನಿಮ್ಮ ಮುಂದೆ ನಾನು ಹೇಳ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಗುರುದೇವ್.